ತಾವೆಲ್ಲ ಅಂದ್ಕೊಂಡಿರ್ತಕ್ಕಂಥದ್ದು ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಅಂತ. ಇದೇ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಇರ್ತಕ್ಕಂಥದ್ದು ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥದ್ದು. ವಿಶ್ವೇಶ್ವರಯ್ಯನವರು ಹುಟ್ಟಬೇಕಾದ್ರೆ ಅವ್ರ ತಾಯಿಯವರು ಹರಕೆ ಕಟ್ಟಕಂಡಂಥ ಸಂದರ್ಭದ ಒಂದು ದೇವಸ್ಥಾನದ ಸಂಗತಿ ಇದು. ನೋಡಿ, ಇದು ಕೂಡ ಜೀವ ಸಮಾಧಿ. ಕಾಲಭೈರವೇಶ್ವರ. ಪಕ್ಕದಲ್ಲಿರ್ತಕ್ಕಂಥ ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಕಾಲಭೈರವೇಶ್ವರ. ಮತ್ತು ಇದರ ಒಳಗಡೆ ಗುಹೆ ಕೂಡ ಇದೆ, ಗುಹೆ ಕೂಡ ಇದೆ. ವಿಶೇಷತೆ ಅಂತಂದರೆ ಪ್ರತಿ ನವಗ್ರಹಗಳು ಕೂಡ ಪತಿ ಮತ್ತು ಪತ್ನಿ ಇರ್ತಕ್ಕಂತಹ ನವಗ್ರಹ, ವಿಶೇಷವಾದಂಥ ನವಗ್ರಹ. ಈ ರೀತಿಯ ನವಗ್ರಹಗಳನ್ನು ಎಲ್ಲೂ ನೋಡಿರಲಿಕ್ಕೆ ಸಾಧ್ಯ ಇಲ್ಲ. ವಿಜಯದಶಮಿ ಪ್ರಯುಕ್ತ ಹೋಮ ಹವನಗಳೆಲ್ಲ ಕೂಡ ಆಗಿರ್ತಕ್ಕಂಥದ್ದು. ಭಗವಂತನ ಸಾನ್ನಿಧ್ಯ ತುಂಬ ಅದ್ಭುತವಾಗಿದೆ, ಅದ್ಭುತವಾಗಿದೆ ಇರ್ತಕ್ಕಂತಹ. ಇದನ್ನು ತಾವೆಲ್ಲರೂ ಕೂಡ ಚಿಕ್ಕಬಳ್ಳಾಪುರಕ್ಕೆ ಬಂದಂಥ ಸಂದರ್ಭದಲ್ಲಿ ಭಗವಂತನ ದರ್ಶನಕ್ಕೆ ಇಲ್ಲಿಗೆ ಬರಬೇಕು. ನೋಡಿ, ತುಂಬ ವಿಶೇಷವಾಗಿರ್ತಕ್ಕಂಥ ಪ್ರಕೃತಿಯ ಮಡಿಲಲ್ಲಿರ್ತಕ್ಕಂಥ ಸನ್ನಿಧಿ ದಕ್ಷಿಣ ಕಾಶಿ ಪಂಚನಂದಿ ಪಂಚಾಗ್ನಿ ಮಠ. ಚಿಕ್ಕಬಳ್ಳಾಪುರಕ್ಕೆ ಈಶಾ ಫೌಂಡೇಶನ್ಗೆ ಬಂದಂಥ ಸಂದರ್ಭದಲ್ಲಿ ಇದನ್ನೆಲ್ಲವನ್ನು ಕೂಡ ತಾವೆಲ್ಲರೂ ಬಂದು ಭಾಗಿಯಾಗಿ ದರ್ಶನವನ್ನು ಪಡೆದು ಪುನೀತರಾಗಿ ಅನ್ನುವಂಥ ಮಾತನ್ನು ಹೇಳ್ತಾ ಈ ಲೈವ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು BBA ವಾಯ್ಸ್ನಲ್ಲಿ ದೊರಕುತ್ತೆ. ಎಲ್ಲರಿಗೂ ಶುಭವಾಗಲಿ, ಶುಭರಾತ್ರಿ.